Hi all, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಬಹಳ ಸಿಂಪಲಾಗಿ ಮತ್ತು ಅಷ್ಟೇ ಸುಲಭವಾಗಿ ಯಾವ ರೀತಿ ಕುಲ್ಫಿ ಮಾಡೋದು ಅಂತ ನೋಡೋಣ. ಮತ್ತು ಇದು ಬರೀ ಕುಲ್ಫಿ ಅಲ್ಲ, ಬಾದಾಮಿ ಕುಲ್ಫಿ. ಈ ರೀತಿಯಾದಂಥ ಕುಲ್ಫಿ ಮಕ್ಕಳಿಗಾಗಿರ್ಬೋದು, ದೊಡ್ಡೋರಿಗಾಗಿರ್ಬೋದು ಖಂಡಿತವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಅದರಲ್ಲಂತೂ ಈ ಬೇಸಿಗೆ ಕಾಲದಲ್ಲಿ ಇದು ಸ್ವಲ್ಪ ತಂಪನ್ನು ನೀಡೋದಂತೂ ಗ್ಯಾರಂಟಿ ಫ್ರೆಂಡ್ಸ್. ಹಾಗಿದ್ರೆ ಬನ್ನಿ, ಬಾದಾಮಿ ಕುಲ್ಫಿ ಮಾಡೋದಕ್ಕೆ ಏನೆಲ್ಲ ಬೇಕು ಮತ್ತು ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾವಿಲ್ಲಿ ಬಾದಾಮಿ ಕುಲ್ಫಿ ಮಾಡೋದಕ್ಕೆ ಎರಡು ಲೀಟ್ರು ಹಾಲು ತೊಗೊಂಡಿದ್ದೀವಿ. ಹಾಗೆ ಬಾದಾಮಿ ಪೌಡರ್ ಒಂದು ಕಪ್ ಅಳತೆ ತೊಗೊಂಡಿದ್ದೀವಿ. ಗೋಡಂಬಿ ಐವತ್ತು ಗ್ರಾಮ್ ಮತ್ತು ಸಕ್ಕರೆ, ಏಲಕ್ಕಿ ಒಂದು ಎರಡು ಮೂರು ಕೇಸರಿ ದಳ ತೊಗೊಂಡಿದ್ದೀವಿ. ಇದಿಷ್ಟು ಬಾದಾಮಿ ಕುಲ್ಫಿ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಬನ್ನಿ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾವು ಒಂದು ಮಿಕ್ಸರ್ ಜಾರ್ಗೆ ನಾವು ತಗೊಂಡಿರೋಂತಹ ಗೋಡಂಬಿ, ಬಾದಾಮಿ, ಏಲಕ್ಕಿ, ದ್ರಾಕ್ಷಿ ಮತ್ತು ಸ್ವಲ್ಪ ಹಾಲು ಹಾಕಿ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ನಾವು ಒಂದು ಪಾತ್ರೆಗೆ ನಾವು ತಗೊಂಡಿರೋ ಅಂತಹ ಎರಡು ಲೀಟ್ರು ಹಾಲು ಹಾಕ್ಕೊತಿದ್ದೀವಿ. ಹಾಲು ಹಾಕ್ಕೊಂಡಿದ್ಮೇಲೆ ನಾವು ಗ್ಯಾಸ್ ಆನ್ ಮಾಡಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಹಾಲನ್ನ ಕಾಯಿಸ್ಕೋಬೇಕಾಗತ್ತೆ, ಬಿಸಿ ಮಾಡ್ಕೋಬೇಕು. ಈ ರೀತಿ ಬಿಸಿ ಮಾಡ್ಕೋಬೇಕಾದಾಗ ಹಾಲು ಚೆನ್ನಾಗಿ ಕಾದು ಉಕ್ಕಿ ಬರಬೇಕು. ಅಲ್ಲಿವರೆಗೂ ನಾವು ಹಾಲನ್ನ ಬಿಸಿ ಮಾಡ್ಕೋಬೇಕಾಗತ್ತೆ. ಹಾಲು ಚೆನ್ನಾಗಿ ಕಾದು ಬಿಸಿಯಾಗಿ ಉಕ್ಕಿ ಬರಬೇಕು. ಅದು ಉಕ್ಕಿ ಬಂದಂಥ ಸಮಯದಲ್ಲಿ ನಾವು ರುಬ್ಕೊಂಡಿರುವಂತಹ ಗೋಡಂಬಿ ಪೇಸ್ಟ್ನ ಹಾಕೋತಿದ್ದೀವಿ. ಈ ರೀತಿ ನಾವು ತೊಗೊಂಡಿರೋ ಪೇಸ್ಟ್ನ ಹಾಲಿನ ಜೊತೆಗೆ ಮಿಕ್ಸ್ ಮಾಡಿದ್ಮೇಲೆ ಒಂದೆರಡರಿಂದ ಮೂರು ನಿಮಿಷ ಆದರೂ ಹಾಲು ಮತ್ತು ಪೇಸ್ಟ್ನ ನಾವು ಕೈಯಿಂದ ಮಿಕ್ಸ್ ಮಾಡ್ಕೋತಾ ಇರಬೇಕು. ಯಾಕಂದರೆ ಅದು ಒಂದಕ್ಕೊಂದು ಬೆರಿಬೇಕು, ಒಂದಕ್ಕೊಂದು ಅಂಟಬೇಕು. ಒಂದು ಎರಡರಿಂದ ಮೂರು ನಿಮಿಷ ಆದರೂ ನಾವು ಅದನ್ನು ಕೈಯಿಂದ ಮಿಕ್ಸ್ ಮಾಡ್ಕೋತಲೇ ಇರಬೇಕು. ಅದಾದಮೇಲೆ ನಾವು ಒಂದು ತೊಗೊಂಡಿರೋಂತಹ ಒಂದು ಕಪ್ ಅಳತೆ ಬಾದಾಮಿ ಪೌಡರ್ನ ಸೇರಿಸ್ಕೋಬೇಕು. ಈ ರೀತಿ ಬಾದಾಮಿ ಪೌಡರ್ ಸೇರಿಸಿದ ನಂತರ ಅದು ಒಂದು ಚೂರು ಗಂಟು ಇಲ್ದಾಗೆ ನಾವು ಕೈಯಿಂದ ಮಿಕ್ಸ್ ಮಾಡಿಕೊಳ್ಳೇಬೇಕು. ನಾವು ಮೊದಲಿಂದನೂ ಉರಿನ ಕಮ್ಮಿಯಲ್ಲೇ ಇಟ್ಕೊಂಡು ಮಾಡ್ಕೊ ಬಂದಿದ್ದೀವಿ. ಸೊ ನಾವು ಇವಾಗ ಎಲ್ಲಿ ಇದು ಮುಗಿಸೋವರೆಗೂ ನಾವು ಉರಿ ಜಾಸ್ತಿ ಮಾಡಬಾರ್ದು, ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಮಾಡಬೇಕು. ಹಾಲಿನ ಜೊತೆಗೆ ಅದು ಚೆನ್ನಾಗಿ ಬೆರೆತು ಗಟ್ಟಿ ಆಗಬೇಕು. ನಾವು ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಇಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಹಿಡ್ದೇ ಹಿಡಿಯುತ್ತೆ. ಅಲ್ಲಿವರೆಗೂ ನಾವು ಕೈಯಿಂದ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಇಲ್ಲ ಅಂದರೆ ಪಾತ್ರ ತಳ ಹಿಡಿಬೋದು. ಈಗ ನಾವು ಅದು ಮಿಕ್ಸು ಒಂದು ಹದಕ್ಕೆ ಬರಬೇಕು, ಒಂದು ಹದಕ್ಕೆ ಗಟ್ಟಿ ಆಗಬೇಕು. ಆ ಟೈಮಲ್ಲಿ ನಾವು ಫ್ಲೇಮ್ನ ಆಫ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾವು ಫ್ಲೇಮ್ನ ಕಂಪ್ಲೀಟಾಗಿ ಆಫ್ ಮಾಡಿದ್ದೀವಿ. ಅದಾದಮೇಲೆ ಅದು ಫುಲ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈ ರೀತಿ ತಣ್ಣಗಾದಮೇಲೆ ನಾವು ಅದನ್ನು ಕುಲ್ಫಿ ಮಾಡೋದಕ್ಕೆ ಟೀ ಕಪ್ ತೊಗೊಂಡಿದ್ದೀವಿ. ಎಲ್ಲರೂ ಅದು ಕುಲ್ಫಿ ಮಾಡೋದಕ್ಕೆ ಅಂತಲೇ ಬರುತ್ತೆ ಕಪ್ಸು. ಆ ಕಪ್ಸ್ ಆದರೂ ತೊಗೋಬೋದು, ಇಲ್ಲ ಅಂದರೆ ಟೀ ಕಪ್ಸ್ ಆದರೂ ತೊಗೋಬೋದು. ನಾವಿಲ್ಲಿ ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇರೋದು. ನೀವು ಈಸಿಯಾಗಿ ಮನೆಯಲ್ಲಿ ಟೀ ಕುಡಿಯೋ ಕಪ್ಸ್ನೇ ಯೂಸ್ ಮಾಡ್ಬೋದು. ಟೀ ಕುಡಿಯೋ ಕಪ್ಸ್ ಒಳಗಡೆ ನಾವು ತಣ್ಣಗಾಗಿರೋ ಬಾದಾಮಿ ಹಾಲು ಮಿಕ್ಸ್ನ ಸೇರಿಸ್ಕೋಬೇಕು. ಈ ರೀತಿ ನಾವು ಎಲ್ಲ ಕಪ್ಸ್ಗೂ ಬಾದಾಮಿ ಹಾಲನ್ನ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಬಾದಾಮಿ ಹಾಲನ್ನ ನಾವು ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂದು ಕವರ್ ಕಟ್ಟಬೇಕಾಗುತ್ತೆ. ನಾವು ಕುಲ್ಫಿ ಮಾಡೋದಾದರೆ ಬರುತ್ತೆ, ಅದರೊಳಗಡೆ ಅವರೇ ಕೊಟ್ಟಿರ್ತಾರೆ ನೀಟಾಗಿ ಹಾಕೋ ಥರ. ಸೊ ನಾವಿಲ್ಲಿ ಬಾದಾಮಿ ಕಪ್ಸ್ ತೊಗೊಂಡಿರೋ ಕಾರಣ ಅದಕ್ಕೆ ನಾವು ಕವರ್ ತೊಗೋಬೇಕಾಗತ್ತೆ. ನಾವು ಮನೇಲಿರೋ ಕವರ್ನೇ ನಾವು ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿಕೊಂಡು ಒಂದೊಂದು ಕಪ್ಗೂ ಹಾಕಿ ರಬ್ಬರ್ನ ಕಟ್ಟಬೇಕಾಗುತ್ತೆ. ಇಲ್ಲ ಅಂದರೆ ಅದೆಲ್ಲ ಆಚೆ ಬಂದುಬಿಡುತ್ತಲ್ವ. ಸೊ ನಾವಲ್ಲಿ ಕಡ್ಡಿನೂ ಇಡಬೇಕು ಮಧ್ಯ, ಅದಕ್ಕೋಸ್ಕರ ನಾವು ಈ ಥರ ಮಾಡ್ತಿರೋದು. ಎಲ್ಲ ಕಪ್ಸ್ಗೂ ನೀವು ಈ ಥರ ಕವರ್ ಕಟ್ಟಿ ರಬ್ಬರ್ ಹಾಕಬೇಕಾಗುತ್ತೆ. ಈ ರೀತಿ ಕಪ್ ಕವರ್ ಕಟ್ಟಿ ರಬ್ಬರ್ ಹಾಕಿದ ಮೇಲೆ ನಾವು ಇದನ್ನು ಫ್ರೀಝರಲ್ಲಿ ಇಡಬೇಕು. ಇಲ್ಲ ಅಂದರೂ ಎಂಟರಿಂದ ಹತ್ತು ಗಂಟೆಗಳ ಕಾಲ ನಾವು ಫ್ರೀಝರಲ್ಲಿ ಇಡಲೇಬೇಕಾಗುತ್ತೆ. ನೋಡಿ, ನಾವಿವಾಗ ಕವರ್ ಕಟ್ಟಿ ಅದು ಮಧ್ಯ ನಾವು ಐಸ್ ಕ್ರೀಮ್ ಕಡ್ಡಿ ಬರುತ್ತಲ್ಲ, ಅದನ್ನು ಹಾಕೋದಕ್ಕೋಸ್ಕರ ನಾವು ಕವರಲ್ಲಿ ಹೋಲ್ ಮಾಡ್ಕೊತಾ ಇದ್ದೀವಿ. ನಾವು ಅದನ್ನು ಇವಾಗ ಐಸ್ ಕ್ರೀಮ್ ಕಡ್ಡಿ ಬರುತ್ತೆ, ಅದನ್ನು ಅದರೊಳಗಡೆ ಸಿಗಿಸ್ಕೊತಾ ಇದ್ದೀವಿ. ಐಸ್ ಕ್ರೀಮ್ ಕಡ್ಡಿ ಸಿಕ್ಕಿಸಿದ ತಕ್ಷಣ ನಾವು ಇದನ್ನು ಫ್ರೀಝರಲ್ಲಿ ಇಡಬೇಕಾಗುತ್ತೆ. ಇವಾಗ ನಾವು ಫ್ರೀಝರಿಂದ ತೆಗ್ದಿದ್ದೀವಿ. ನೋಡಿ, ಫ್ರೀಝರಿಂದ ತೆಗೆದ್ಮೇಲೆ ಅದು ಕವರ್ ಓಪನ್ ಮಾಡಿ ರಬ್ಬರ್ ಓಪನ್ ಮಾಡಿದ ಮೇಲೆ ಕುಲ್ಫಿ ರೆಡಿ ಆಗುತ್ತೆ. ಅದು ಕುಲ್ಫಿ ತಣ್ಣಗಿರುತ್ತೆ ಅಲ್ಲ, ನಾವು ಅದಕ್ಕೆ ಸ್ವಲ್ಪ ಶಾಖ ಕೊಡಬೇಕಾಗುತ್ತೆ. ಈ ರೀತಿ ಕೈಯಲ್ಲಿ ಉಜ್ಜಿ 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 ಮಾಡಿದ್ರೆ ಅದು ಶಾಖ ತಗೊಂಡು ಅದು ಕಪ್ಪಲ್ಲಿರೋ ಕುಲ್ಫಿನ ಆಚೆ ತೆಗಿಬೋದು. ನಿಮ್ಗೆ ಹಾಗೂ ಆಗಿಲ್ಲ ಅಂದರೆ ಒಂದು ಪ್ಲೇಟ್ ತೊಗೊಂಡು, ಇಲ್ಲಾಂದರೆ ಒಂದು ಬೌಲ್ ತೊಗೊಂಡು ಅದಕ್ಕೆ ತಣ್ಣೀರು ಹಾಕ್ಬಿಟ್ಟು ಅದರೊಳಗಡೆ ಇಟ್ಟರು ಒಂದು ಐದು ನಿಮಿಷ ಇಟ್ಟರು ಅದು ಕುಲ್ಫಿ ತಾನಾಗೆ ಆಚೆ ಬರುತ್ತೆ. ನೋಡಿ, ನಾವಿವಾಗ ಸ್ವಲ್ಪ ತಣ್ಣೀರಲ್ಲಿಟ್ಟು ಅದನ್ನು ತಣ್ಣಗೆ ಮಾಡಿಕೊಂಡು ಕೈಯಲ್ಲಿ ಉಜ್ಜಿ ಕುಲ್ಫಿನ ಆಚೆ ತೆಗಿತಾ ಇದ್ದೀವಿ. ನೋಡಿ, ಈಗ ಬಾದಾಮಿ ಕುಲ್ಫಿ ಎಷ್ಟು ಸೊಗಸಾಗಿ ರೆಡಿಯಾಗಿದೆ. ಇವತ್ತು ನಾವು ಮಾಡಿದ ರೆಸಿಪಿ ನಿಮ್ಗಿಷ್ಟ ಆಗಿದೆ ಅಂದ್ಕೊತೀನಿ. ನಿಮಗಿಷ್ಟ ಆಗಿದ್ದರೆ ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ಅದು ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you all.